TV24 Kannada ನ್ಯೂಸ್ಗೆ ಸ್ವಾಗತ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ನಿರಂತರವಾಗಿ ಸುರಿತಾ ಇರುವ ಮಳೆಯಿಂದಾಗಿ ಪ್ರವಾಹ ಪರಿಸ್ಥಿತಿ ಭೀತಿಯಲ್ಲಿ ಇರುವ ಖಾನಾಪುರ ತಾಲೂಕಿನ ಮಲಪ್ರಭಾ ಬ್ರಿಡ್ಜ್ ಮತ್ತು ರುಮೇವಾಡಿ ಬ್ಯಾರೇಜ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಪ್ರವಾಹದಿಂದ ಹಾನಿಯಾಗಿರುವ ಮನೆ, ಬೆಳೆ ಹಾಗೂ ಬ್ರಿಡ್ಜ್ಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದ ಲಕ್ಷ್ಮಿ ಹೆಬ್ಬಾಳ್ಕರ್ ಸಂತ್ರಸ್ತರಿಗೆ ಧೈರ್ಯ ತುಂಬಿದ್ದಾರೆ. ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಖಾನಾಪುರ ತಾಲೂಕಿನ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಇರುವ ಗುಡ್ಡದ ಮಧ್ಯದಲ್ಲಿ ಇರುವ ಗ್ರಾಮಗಳಿಗೆ ಮೂಲ ಸೌಕರ್ಯವನ್ನ ಒದಗಿಸುವುದೇ ನಮ್ಮ ಉದ್ದೇಶ. ಮುಂದಿನ ದಿನದಲ್ಲಿ ಮಳೆಯಿಂದ ಜೀವ ಹಾನಿಯಾಗದಂತೆ ಕ್ರಮ ಕೈಗೊಳ್ಳಲಾಗುತ್ತೆ. ಅರಣ್ಯ ಇಲಾಖೆ ಕಠಿಣ ನಿಲುವುಗಳಿಂದ ಕೆಲ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡಲು ಸಾಧ್ಯವಾಗ್ತಾ ಇಲ್ಲ ಎಂದರು. ಮನೆ ಬಿದ್ದ ತಕ್ಷಣ 1.20 ಲಕ್ಷ ರೂಪಾಯಿ ಹಣ ಜೊತೆಗೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಮನೆ ನಿರ್ಮಾಣಕ್ಕೆ 1.80 ಲಕ್ಷ ಹಣ ನೀಡಲಾಗ್ತಾ ಇದ್ದು, ಭಾಗಶಃ ಬಿದ್ದ ಮನೆಗೆ ನೀಡಲಾಗ್ತಾ ಇರುವ ಮೊತ್ತವನ್ನ 10,000 ರೂಪಾಯಿಯಿಂದ 50,000 ರೂಪಾಯಿಗೆ ಏರಿಸುವ ಪ್ರಸ್ತಾವನೆಯನ್ನ ಹಣಕಾಸು ಇಲಾಖೆಗೆ ಕಳುಹಿಸಿಕೊಡಲಾಗಿದೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. ಮಳೆಗಾಲದ ವೇಳೆ ಬೆಳಗಾವಿ ಗೋವಾ ನಡುವಿನ ಮುಖ್ಯ ರಸ್ತೆ ಜಾಮ್ ಆಗ್ತಾ ಇದ್ದು, ಶೀಘ್ರವೇ ಗೋವಾ ಮುಖ್ಯ ರಸ್ತೆ ದುರಸ್ತಿ ಕಾರ್ಯ ಪೂರ್ಣಗೊಳ್ಳಲಿದ್ದು, 100 ಕೋಟಿ ವೆಚ್ಚದಲ್ಲಿ ಹಟ್ಟಿಹೊಳಿ ಬ್ರಿಡ್ಜ್ ನಿರ್ಮಾಣವಾಗಲಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ವಾಲ್ಮೀಕಿ ಮೋಡ ಹಗರಣ ಖಂಡಿಸಿ ಬಿಜೆಪಿ ಪಾದಯಾತ್ರೆ ವಿಚಾರಕ್ಕೆ ರಮೇಶ್ ಜಾರಕಿಹೊಳಿ ಹೇಳಿಕೆಗೆ ಟಾಂಗ್ ಕೊಟ್ಟ ಲಕ್ಷ್ಮಿ ಹೆಬ್ಬಾಳ್ಕರ್, ಮಳೆಯಾಗ್ತಾ ಇದೆ, ಒಳ್ಳೆಯ ಶೂಸ್, ರೈನ್ ಕೋಟ್ ಧರಿಸಿ ಪಾದಯಾತ್ರೆ ಮಾಡಿ, ಪಾದಯಾತ್ರೆ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಎಂದ ಅವರು, ಪಕ್ಕದಲ್ಲಿ ಇದ್ದ ಖಾನಾಪುರ ಬಿಜೆಪಿ ಶಾಸಕ ವಿಠಲ್ ಹಲ್ಗೇಕರ್, ಅಣ್ಣ ನೀವು ಜೊತೆಗೆ ಹೋಗಿ ಎಂದರು. ಇನ್ನು ಯತ್ನಾಳ್ ರಮೇಶ್ ಜಾರಕಿಹೊಳಿ ಕೂಡಲ ಸಂಗಮದಿಂದ ಬಳ್ಳಾರಿ ಪಾದಯಾತ್ರೆ ವಿಚಾರಕ್ಕೆ ಬಹಳ ಸಂತೋಷ, ಪಾದಯಾತ್ರೆ ಮಾಡೋರಿಗೆ ಅಭಿನಂದನೆ ಸಲ್ಲಿಸ್ತೀನಿ, ನಾವು ಪಾದಯಾತ್ರೆ ಮಾಡಿದ್ವಿ, ಅವರು ಪಾದಯಾತ್ರೆ ಮಾಡ್ಲಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಹಿರೇಹಟ್ಟಿಹೊಳಿ ಗ್ರಾಮದಲ್ಲಿ ಮಳೆಯಿಂದ ಮನೆ ಬಿದ್ದ ವೃದ್ಧೆ ಅಕ್ಕವ್ವ ಸನ್ನಿಧಿ ಮನೆಗೆ ಭೇಟಿ ಕೊಟ್ಟಿದ್ದ ವೇಳೆ ಮನೆ ಸಂಪೂರ್ಣ ಕುಸಿದಿದ್ರೂ ಭಾಗಶಃ ಕುಸಿದ ಎಂದು ವರದಿ ನೀಡಿದ ಇಂಜಿನಿಯರ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸರ್ಕಾರ ಹಣ ಕೊಡಲು ಸಿದ್ಧವಿರುವಾಗ ನೀವ್ಯಾಕೆ ನಿರ್ಲಕ್ಷ್ಯ ಮಾಡ್ತೀರಿ? ನಿಮ್ಮಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ನಿಮಗೆ 10,000 ಹಣ ಕೊಡ್ತೀವಿ, ಈ ಮನೆಯಲ್ಲಿ ಇರ್ತೀಯಾ? ಮತ್ತೊಮ್ಮೆ ರೆಡಿ ಮಾಡಿ ವರದಿ ನೀಡುವಂತೆ ಖಾನಾಪುರ ತಹಶೀಲ್ದಾರ್ಗೆ ಸೂಚನೆ ಕೊಟ್ಟಿದ್ದಾರೆ.
ಎತ್ತರ ಹೆಚ್ಚಿಸಬೇಕು ಅನ್ನೋದೊಂದು ಭಾಳ ದಿನಗಳ ಬೇಡಿಕೆ ಇದೆ.
ಹೌದು ಹೌದು, ಯಾಕಂದರೆ 5 ಊರಿನ ಸಂಪರ್ಕವನ್ನು ಕಡಿತ ಆಗಿದೆ. 5 ಊರು ಸಂಪರ್ಕ ಕಡಿತ, ಯಾಕಂದರೆ ಈ ಊರಿನ ಹೊಲಗದ್ದೆಗಳು ಆ ಊರಿನಲ್ಲಿದ್ದಾವೆ, ಆ ಊರಿನ ಹೊಲಗದ್ದೆಗಳು ಈ ಕಡೆ ಇದ್ದಾವೆ. ಸೊ ಎವ್ರಿ ಡೇ ಓಡಾಡುವಂಥ ಈ ಒಂದು ಸೇತುವೆ ಇವತ್ತು ಮುಳುಗಡೆ ಆಗಿರೋದ್ರಿಂದ, 10 ದಿನದಿಂದ ಮುಳುಗಡೆ ಆಗಿರೋದ್ರಿಂದ ಬಹಳಷ್ಟು ತೊಂದರೆ ಆಗಿದೆ.
ಮೇಡಮ್, ಈಗ ಮಲಪ್ರಭಾ ನದಿಯಿಂದ ಇಲ್ಲಿ ನವಿಲು ತೀರ ಜಲಾಶಯದಿಂದ ಒಂದಷ್ಟು ಜನ ನೀರು ಬಿಡುಗಡೆ ಮಾಡಿ ಅಂತಾರೆ, ಒಂದಷ್ಟು ಜನ ಬೇಡ ಅಂತಾರೆ. ಸೊ ಅದೊಂದು ಸಮಸ್ಯೆ ಇರುವಂಥದ್ದು. ನೀವು ಕಾಡಾದ
ನಾಳೆ ಮೀಟಿಂಗ್ ಕರೆದಿದ್ದೀನಿ, ನೀರು ಬಳಕೆದಾರರ ಸಲಹಾ ಸಮಿತಿಯ ಮೀಟಿಂಗನ್ನು ಕರೆದಿದ್ದೀನಿ. ಯಾಕಂದರೆ ಇದು ಮಲಪ್ರಭಾ ಬೇಸಿನ್ನ ಈ ಒಂದು ಡ್ಯಾಮ್ನ ಚೇರ್ಮನ್ ನಾನು ಆಗಿರೋದ್ರಿಂದ ನಾಳೆ ಮೀಟಿಂಗ್ ಮಾಡ್ತೀವಿ. DC ಅವ್ರಿಗೂ ಕೂಡ ಕರೆದಿದ್ದೀನಿ, ಈ ಸಂಘದವ್ರನ್ನೂ ಕರೆದಿದ್ದೀನಿ. ಮತ್ತು ಆ ಒಂದು ಡ್ಯಾಮ್ಗೆ ಸಂಬಂಧಪಟ್ಟಂಥ ಏನು ನಲ್ಗುಂದು, ನವಲ್ಗುಂದು, ಸೌದತ್ತಿ, ರಾಮದುರ್ಗ ಈ MLAಗಳಿಗೂ ಕೂಡ ಇಂಟಿಮೇಷನ್ ಕೊಟ್ಟಿದ್ದೀವಿ. ಈಗ ಪಶ್ಚಿಮ ಘಟ್ಟದಲ್ಲಿ ಭಾಳಷ್ಟು ಜೋರಾಗಿ ನೀರು ಬರ್ತಾ ಇರೋದ್ರಿಂದ ಒಳಹರಿವು ಜಾಸ್ತಿ ಇದೆ ನಮಗೆ. ಡ್ಯಾಮ್ಗೆ ಎವ್ರಿ ಡೇ ನೀರು ಏನು ಜಾಸ್ತಿ ಒಳಹರಿವು ಇರೋದ್ರಿಂದ ಈಗ ಏನು ಬರೀ ಇನ್ನು ಮಧುಕರ್ ಅವ್ರು ಎಲ್ಲಿದ್ದೀರಾ, ಬರೀ ಇನ್ನು 5-6 ಫೂಟ್ ಅಷ್ಟೇ ಬಂದರೆ ನಮಗೆ ಮಲಪ್ರಭಾ ಡ್ಯಾಮ್ ತುಂಬಿಡುತ್ತೆ. ಡ್ಯಾಮ್ ತುಂಬುವರೆಗೂ ನಾವು ನೀರು ಬಿಡಲಿಲ್ಲ ಅಂತಂದರೆ ತೊಂದರೆ ಆಗುತ್ತೆ. ನೀವು ಹೇಳಿದ ನಿಜ, ಕೆಲವೊಂದು MLAಗಳು ಬಿಡು ಅಂತ ಹೇಳ್ತಾರೆ, ಕೆಲವೊಂದು MLAಗಳು ಬಿಡಬೇಡ ಅಂತ ಹೇಳ್ತಾರೆ. ಬಟ್ ನಾವು ಫುಲ್ ಕಂಪ್ಲೀಟ್ ಆದಮೇಲೆ ಒಮ್ಮೆನೇ ಇಲ್ಲಿ 20,000 ಕ್ಯೂಸೆಕ್ಸ್ ಒಮ್ಮೆಲೆ ಬಂದ್ಬಿಟ್ಟಂಗೆ 19th ಆ ರೀತಿ ಆಗಿತ್ತು ಒಮ್ಮೆ.
ರಾಮದುರ್ಗ
ರಾಮದುರ್ಗ ಕಂಪ್ಲೀಟ್ ಮುಳುಗಿ ಹೋಗಿತ್ತು. ಸೊ ಹೀಗಾಗಿ ನಾವು ಎವ್ರಿ ಡೇ ಬಿಡಲಿಕ್ಕೆ ನಾವು ಇದು ಪ್ರಯತ್ನ ಮಾಡ್ತಾಯಿದ್ವಿ. ಆದರೂ ಕೋನರೆಡ್ಡಿಯವರು ಹಾಗೆ ಹೇಳಿದ್ರು. ಬಟ್ ಒಂದು ಫ್ಲಡ್ ಬರುತ್ತೆ ಅನ್ನುವಂಥ ಒಂದು ಮುಂದಾಲೋಚನೆಯನ್ನು ಇಟ್ಕೊಂಡು ಎವ್ರಿ ಡೇ 1000 2000 ಕ್ಯೂಸೆಕ್ಸನ್ನು ನಾವು ಬಿಡ್ತಾಯಿದ್ವಿ.
ಮೇಡಮ್, ಈಗ ನೀವು ಮನೆ ಬಿದ್ದ ಕೆಲವೊಂದು ಕಡೆ ವಿಸಿಟ್ ಮಾಡಿದ್ರೆ ಇಂಜಿನಿಯರ್ಗಳು ವಾಸ್ತವ ವರದಿಯನ್ನು ಕೊಡ್ತಾ ಇಲ್ಲ ಅನ್ನೋದೊಂದು ಆರೋಪ ಇರುವಂಥ ನೀವು ನೋಡಿದಿರ ಅದನ್ನ?
ಹೌದು, ಅದು ನಿಜ. ಇವತ್ತು ಪ್ರಾಯಶಃ ನಾನು ಕಣ್ಣಿಂದ ನೋಡಿದ್ರು, ಇವತ್ತು ಹೇಳ್ತಾರೆ ಪ್ರತ್ಯಕ್ಷ ನೋಡಿದ್ರು ಪ್ರಮಾಣೀಕರಿಸು ಅಂತ ಹೇಳ್ತಾರೆ. ಹಾಗೆ ನಾನು ಇವತ್ತು ಸ್ವತಃ ಹೋಗಿ ಸ್ಪಾಟ್ ಮೇಲೆ ಮನೆ ಬಿದ್ದಿದ್ದನ್ನು ನೋಡಿದರೆ ಅವರು ರಿಪೋರ್ಟ್ ಕಳಿಸಿದ್ದಾರೆ 20% 30% ಭಾಗಶಃ ಅಂತ. ನನಗೆ ಕರಳು ಹಿಂಡಿ ಬಂದಂಗಾಗುತ್ತೆ. ಸರ್ಕಾರದಲ್ಲಿ ನಾವು ದುಡ್ಡಿದೆ ಕೊಡ್ರಿ ಕೊಡ್ರಿ ಅಂತ ನಾವು ಪದೇ ಪದೇ ರೆವಿನ್ಯೂ ಮಿನಿಸ್ಟರ್ ಆಗಲಿ, ಮುಖ್ಯಮಂತ್ರಿಗಳಾಗಲಿ, ಜಿಲ್ಲಾ ಉಸ್ತುವಾರಿಗಳಾಗಲಿ ನಾವು ಹೇಳುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಚಲೋ ಹೆಸರು ತರೋದು ಸರ್ಕಾರಿ ನೌಕರಸ್ಥರು, ಕೆಟ್ಟ ಹೆಸರು ತರೋದನ್ನು ಅವರೇ. ಆದರೆ ಅವರು ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಹೃದಯವನ್ನು ಇಟ್ಕೊಂಡು, ಇದು ಕಟುಕರು ಅಂತ ಹೇಳಲಿಕ್ಕೆ ಬಯಸ್ತೇನೆ, ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ ಮೇಲೆ ಬಡವರ ಮನೆಗಳು ಬಿದ್ದಿದ್ದಾವೆ ಅಂತಂದ್ರೆ, ಆದರೂ ನಮ್ಮ ಕಡೆ ಮಣ್ಣಿನ ಮನೆಗಳಿರ್ತವೆ, ಸಿಮೆಂಟ್ ಮನೆಗಳಿರೋದಿಲ್ಲ. ಅದನ್ನು ನಾನು ಕಣ್ಣೀರಿ ನೋಡಿದೆ ಇವತ್ತು. ಗಾಡಿಕೊಪ್ಪ ಗ್ರಾಮದಲ್ಲಿ, ಹಿರೇಟುಳ್ಳಿ ಗ್ರಾಮದಲ್ಲಿ 2 ಮನೆಗಳು ಸಂಪೂರ್ಣವಾಗಿ ನೆಲಸಮ ಆದರೂ ಕೂಡ 30% 40% ಅಂತ PRD ಒಬ್ಬ ಇಂಜಿನಿಯರ್ ಹಾಕಿದ್ದಾನೆ. ನಾನು ಕ್ಲಾಸ್ ತಗೊಂಡಿದ್ದೀನಿ. ಸಂಪೂರ್ಣವಾಗಿ ಮನೆ ಬಿದ್ದಿದೆ ಅಂತ ರಿಪೋರ್ಟ್ ಮಾಡಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ.
ಮತ್ತೊಂದೆಡೆ ಇಂಜಿನಿಯರ್ಗಳು ಸಹ ಮೇಡಮ್ ವಿಳಂಬ ಮಾಡ್ತಿದ್ದಾರೆ. ಅಂದ್ರೆ ಅವರು ರಿಪೋರ್ಟ್ ಕೊಟ್ಟ ಮೇಲೇ ಅದು ಸರ್ಕಾರಕ್ಕೆ ಹೋಗೋದು, ಆದ್ರೆ ಬರೋದೇ ಇಲ್ಲ ಅನ್ನೋ ಒಂದು ಆರೋಪ ಇರುವಂಥದ್ದು.
ಇಲ್ಲ ಇಲ್ಲ, ಬಿಸಿಯನ್ನು ಮುಟ್ಟಿಸ್ತೀವಿ. ಯಾಕಂತಂದರೆ ಇಂಜಿನಿಯರ್ಗಳು ಇಂಟ್ರೆಸ್ಟ್ ತಗೊಳ್ಬೇಕಾಗತ್ತೆ.
ಈ ಒಂದು ಸಂದರ್ಭದಲ್ಲಿ, ಫ್ಲಡ್ ಬರುವಂಥ ಸಂದರ್ಭದಲ್ಲಿ, ಇಷ್ಟೊಂದು ಹೆವಿ ರೇನ್ಫಾಲ್ ಆಗುವಂಥ ಸಂದರ್ಭದಲ್ಲಿ 24/7 ಸರ್ಕಾರದ ಎಲ್ಲ ಮಷಿನರಿಗಳು ಜನರ ಸಹಾಯಕ್ಕೆ ನಾವು ಬರಬೇಕು. ಆ ಆದೇಶವನ್ನು ಮೇಲ್ಗಡೆಯಿಂದ ಕೆಳಗಡೆವರೆಗೂ ಎಲ್ಲರೂ ಪಾಲಿಸಬೇಕು ಅಂತ ಕಟ್ಟುನಿಟ್ಟಾಗಿ ಈಗಾಗಲೇ ಹೇಳಿದ್ದೀವಿ, ಇನ್ನೂ ಒಮ್ಮೆ ಹೇಳ್ತೀವಿ.
ಈ ವೇಳೆ ಖಾನಾಪುರ ಶಾಸಕ ವಿಠಲ್ ಹಲಗೇಕರ್, ನೀರಾವರಿ ಮತ್ತು ಕಂದಾಯ ಇಲಾಖೆ, ನೀರಾವರಿ ಇಲಾಖೆ ಅಧಿಕಾರಿಗಳು ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.